ನಮಸ್ಕಾರ ಎಲ್ಲರಿಗೂ, welcome back to my channel after very very long time. ತುಂಬ ದಿನ ಆಯಿತು ವ್ಲಾಗ್ ಮಾಡದೆ, ಕ್ಷಮಿಸಿ ಆಯಿತಾ. ಸ್ವಲ್ಪ ನನ್ನ ಕಮಿಟ್ಮೆಂಟ್ಸ್ ಜೊತೆ ಬ್ಯುಸಿಯಾಗಿದ್ದೆ. ಆದರೆ ಇನ್ನು ನಿಮಗೆಲ್ಲ ಕಾಯುವ ಅವಕಾಶ ನಾನು ಕೊಡೋದಿಲ್ಲ. ಪ್ರತಿ 2 ದಿನಕ್ಕೆ ಒಮ್ಮೆ ನಾನು ಡೆಫಿನೆಟ್ಲಿ ವ್ಲಾಗ್ ಹಾಕ್ತೇನೆ ಆಯಿತಾ. ನಮ್ಮ ಚಿಟಿಪಿಟಿ ಟಿಪ್ ಟಾಪ್ ಆಗಿ ಸ್ಕೂಲಿಗೆ ಹೋಗ್ತಿದ್ದಾಳೆ. ಇವತ್ತು ಸ್ಕೂಲಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್. UAE ಒಂದು ಮುಸ್ಲಿಂ ಕಂಟ್ರಿ ಆದರೆ ಸಹ ಎಲ್ಲ ರಿಲಿಜನ್ಗೆ ವ್ಯಾಲ್ಯೂ ಕೊಡ್ತಾರೆ. ಇದೇ ಸ್ಪೆಷಾಲಿಟಿ UAEದು. UAEಯಲ್ಲಂತೂ ತುಂಬ ನ್ಯಾಷನಾಲಿಟಿ ಜನರಿದ್ದಾರೆ ಆಯ್ತಾ. ತುಂಬ ನ್ಯಾಷನಾಲಿಟಿ ಜನ ಇದ್ರೆ ಸಹ ಪ್ರತಿ ನ್ಯಾಷನಾಲಿಟಿಗೆ ಅವರವರ ಹಬ್ಬಕ್ಕೆ ಒಳ್ಳೆ ವ್ಯಾಲ್ಯೂ ಕೊಡ್ತಾರೆ UAE ಅವರು.
ಅದು ಈಗ okay okay, fine fine fine. ಸ್ಕೂಲ್ ಗಮ್ಮತ್ ಆಯ್ತಾ? ಎಂಜಾಯ್ ಮಾಡಿದ್ಯಾ ಸ್ಕೂಲ್?
ಇದು ನನ್ನ ಕೇಕ್.
ಸೀಕ್ರೆಟ್ ಸಾಂತ ಗಿಫ್ಟ್ ಸಿಕ್ಕಿತಲ್ಲ, ಎಂತ ಸಿಕ್ಕಿತು ಕಿಯಾಗಿ?
Santa clip. Santa.
ಶಾಂತ ಅಲ್ಲ ಮಗ, ಸ್ಯಾಂಟಾ. ಅಯ್ಯೋ ದೇವರೇ. ಒಂದು ಕೇಕ್ ವೀಣಕ್ಕಗೆ ಸಹ ಕೊಟ್ಟು ಕಲಿಸಿದ್ದಾರೆ.
ಗಿಫ್ಟ್ ಕೊಡ್ತಾನೆ. ನಾನು ಗಮ್ಮತ್ತಲ್ಲಿ ಸ್ಕೂಲಿಗೆ ಅನ್ನೋದು ಬೂಟ್ಸ್ ನೋಡು.
ಬೂಟ್ಸ್.
ನಾ ಶಾಪಿಂಗ್ ತಂದೆ ಮಮ್ಮಿ. ನಿನ್ನಗೆ ಎಷ್ಟು ಬ್ಯೂಟಿಫುಲ್ ಉಂಟು ನಿನ್ನ ಶೂಸ್.
ಹೌದು ಮಗ. Okay, let me speak. ಇದು ಕೊಟ್ಟದ್ದು ವೀಣಕ್ಕಗೆ ಒಂದು ಕೇಕ್, ಮತ್ತೆ ನಂಗೆ ಒಂದು ಕೇಕ್. ನಂದು ಗೊತ್ತುಂಟಲ್ಲ, ತಾಯಂದಿರುದು ಬೇಗ ಹೈಜಾಕ್ ಮಾಡಿ ಬಿಡ್ತಾರೆ ಮಕ್ಕಳು. ಅದು ಸ್ವೀಟ್ ತಿನ್ನುವುದಿಲ್ಲ, ಅದಕ್ಕೆ ಕೊಟ್ಟೆ. ಇದು ವೀಣಕ್ಕಗೆ. ಎಂತ ಕೊಟ್ಟಿದ್ದಾರೆ ಮಗ ಗಿಫ್ಟ್ಸ್? ಒಂದು ಕೇಕ್ ಕೊಟ್ಟಿದ್ದಾರೆ, ಮತ್ತೆ ಚಿಪ್ಸ್ ಕೊಟ್ಟಿದ್ದಾರೆ. ಮತ್ತೆ ಡಾನ್ಸ್ ಮಾಡುವ ನೋಡುವ. ಸ್ವಲ್ಪ ಚಿಪ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್. ಓ, ಇವನ್ ಯಾರು ಮಗ? ವಾ, ತೋರ್ಸಿ ಮಗ ಮುಸುಂಟು ನೋಡು. ಅಯ್ಯೋ, ಚಂದ ಇದ್ದಾನ ಗೊಂಬೆ. ಮತ್ತೆ ಎಂತ ಕೊಟ್ಟಿದ್ದಾರೆ? ಮ್ಯಾಶ್ಮೆಲ್ಲೋ. ಓಕೆ, ಆಯ್ತು, ಆಗ್ಬೋದು. Very nice. ಮ್ಯಾಶ್ಮೆಲ್ಲೋ ಯಾರಿಗೆ? ಇವನಿಗ ತಿನ್ಲಿಕ್ಕೆ? ಅವನಿಗ? ಇವನಿಗ? ಇವನಿಗ ಕಿಯಾರ ತಿನ್ಲಿಕ್ಕೆ? ಹಲೋ ಅಕ್ಕ, ಸ್ವಲ್ಪ ನಮ್ಮ ಹತ್ರ ಸಹ ಮಾತಾಡ್ತೀರಾ? ಆಯ್ತಪ್ಪ, ಆಯ್ತು ಆಯ್ತು, ಮತ್ತೆ ಮಾತಾಡಿ. ನಮ್ಮ ಹತ್ರ ಸಹ ಮಾತಾಡಿ ಅಕ್ಕ. ಅಕ್ಕ ಅಕ್ಕ, ಇದು ಇವರಿಗ ಮ್ಯಾಶ್ಮೆಲ್ಲೋ ತಿನ್ಲಿಕ್ಕೆ?
ಅದು ಇದೇ ಕೊಂಡಾಟವೇ ಮುಗಿತಿಲ್ಲ ಅಲ್ಲ. ಎಲ್ಲರಿಗೆ ಮೆರಿ ಕ್ರಿಸ್ಮಸ್ ಹೇಳು.
Merry Christmas time.
Merry Christmas time, everyone. God bless you all. 24th morning ಇವತ್ತು ನಾವು ಸ್ಕೂಲಿಗೆ ಹೋಗ್ತಿದ್ದೇವೆ. ಕಿಯಾರನ್ ಬಿಡ್ಲಿಕ್ಕೆ ಸ್ಕೂಲಿಗೆ ಹೋಗ್ತಿದ್ದೇನೆ ಮತ್ತು ಜಿಮ್, ಎವ್ರಿಥಿಂಗ್ ನಾರ್ಮಲ್. ಆ್ಯಕ್ಚುಲಿ ಮಧ್ಯಾಹ್ನ ನಂತರ ನಮಗೆ ಕ್ರಿಸ್ಮಸ್ ಟೈಮ್ ಸ್ಟಾರ್ಟ್ ಆಗೋದು. ಯಾಕಂದರೆ ಮೇನ್ ಥಿಂಗ್ ಕ್ರಿಸ್ಮಸ್ ಅಂದರೆ ನಮಗೆ priority church. So church is the main thing. Second ಬರೋದು ಫ್ಯಾಮಿಲಿ ಗ್ಯಾದ್ರಿಂಗ್, ಥರ್ಡ್ ಬರೋದು ಊಟ, ಕೇಕ್, ಕುಸ್ವಾರ್ ಎಲ್ಲ ಅಲ್ಲ. Reason is Christ. So ಆ ದಿನವನ್ನು ನಾವು ಇವತ್ತು ಸೆಲೆಬ್ರೇಟ್ ಮಾಡ್ತಿದ್ದೇವೆ, ನಮ್ಮ ಜೀಸಸ್ದು ಹುಟ್ಟಿದ ದಿನ. ಏನೆಲ್ಲ ಆಗ್ತದೆ, ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೇವೆ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇವಳಿಗೊಂದು ಹಾಯ್ ಹೇಳಿ ಬಿಡಿ.
ನಾನು ಜ್ಯೂಸ್ ಅಂತ ನಾನು ಎಕ್ಸಸೈಸ್.
ಎಕ್ಸಸೈಸ್. ಇನ್ನು ಶಾಲೆಗೆ ಯಾರು ಹೋಗ್ತಾರೆ?
ನೀನು ಸ್ಕೂಲ್ ಹೋಗಿ, ನಾನು ಎಕ್ಸಸೈಸ್ ಬೇಗ ಹೋಗ್ತೇನೆ, ಓಕೆ?
ಓಕೆ ಓಕೆ, ನಾನು ಸ್ಕೂಲಿಗೆ ಹೋಗ್ತೇನೆ, ಆಯ್ತಾ? ಬಾಯ್.
Oh, don't sit with Malika. Sit on the teachers.
ಯಾಕೆ ಇವಾಗ ನಿನ್ನ ದುಶ್ಮನ ಮಲ್ಲಿಕಾ? ಹಾಗೆಲ್ಲ ಮಾಡಬಾರ್ದು, ಓಕೆ?
Okay.
Husband gift ಎಲ್ಲ ಪ್ಯಾಕ್ ಮಾಡಿ ಆಯಿತು ಬರ್ಡೇಗೆ. 24th ಇವತ್ತು, 25th ನನ್ನ ಹಸ್ಬೆಂಡ್ದು ಬರ್ಡೇ. ಎಂತ ಸ್ಪೆಷಲ್ ಅವ್ರಿಗೆ ಕೊಡುದು, ಎಂತ ಕೊಡುದು, ಎಂತ ಕೊಡುದು ನೆನೆಸಿ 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 ಎರಡು ಥಿಂಗ್ಸ್ ಅವ್ರ ಹತ್ರ ಉಂಟು. ಬಟ್ ಏನ ಅವರು ಅವರಿಗೋಸ್ಕರ ಖರ್ಚು ಮಾಡೋದಿಲ್ಲ ಯಾವತ್ತು. I guess most of the husbands ಹೀಗೆ, ಅವರಿಗೋಸ್ಕರ ಖರ್ಚು ಮಾಡೋದಿಲ್ಲ. ನನಗೆ, ವೀನಕ್ಕ ಹಾಗೂ ಕಿಯಾರಗೆ ಎಂತ ಬೇಕು ಕಾರ್ಡೇ ಕೊಟ್ಟು ಬಿಡ್ತಾರೆ, ಎಂತ ಬೇಕು ತಗೊಳ್ಳಿ ಅಂತೇಳಿ. ಬಟ್ ಅವರಿಗೆ ಹೊರಗ ಬೇಡ ಬೇಡ, ನೆಕ್ಸ್ಟ್ ಟೈಮ್ ನೋಡು, ಬೇಡ ಬೇಡ. ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ಶಾಪಿಂಗ್. ಅವರ ಶಾಪಿಂಗ್ ಎಲ್ಲ ಅರ್ಧ ನಾನೇ ಮಾಡೋದು, ಅವರು ಬರುತ್ಸಲ್ಲ ಶಾಪಿಂಗ್ಗೆ. ಸೊ ಎಂತ ತಗೊಳ್ಳೋದು, ಎಂತ ತಗೊಳ್ಳಿ ನೆನೆಸುವಾಗ ಅವ್ರಿಗೆ ಬೇಕಿದ್ದ ಎರಡು ಐಟಮ್ ತಗೊಂಡೆ. ಸದ್ಯಕ್ಕೆ ಪ್ಯಾಕ್ ಎಲ್ಲ ಮಾಡಿದ್ದೇನೆ, ಈಗ ತೋರಿಸುದಿಲ್ಲ, ಅವರೇ ಓಪನ್ ಮಾಡಲಿ, ಆಗಲೇ ನೀವು ನೋಡಿ ಆಯಿತಾ. ತುಂಬ ಪ್ರೀತಿಯಿಂದ ಶಾಪಿಂಗ್ ಮಾಡಿ ತಂದೇನೆ. ಇಷ್ಟ ಆಗ್ತದ ಇಲ್ಲವೋ ಗೊತ್ತಿಲ್ಲ, ಆದರೆ ತುಂಬ ನೆನೆಸಿ ರಿಸರ್ಚ್ ಮಾಡಿ ತಗೊಂಡು ಬಂದಿದ್ದೇನೆ. ಈಗ ಪ್ಯಾಕಿಂಗ್ ಎಲ್ಲ ಆಯಿತು, ಇನ್ನು ಅಡಗಿಸಿಡಬೇಕು. ಇಲ್ಲಿಟ್ಟರೆ ಬಿಡುವುದಿಲ್ಲ ಅವ್ರು, ಇವತ್ತು ಓಪನ್ ಮಾಡಿ ಬಿಡ್ತಾರೆ. ಅದಕ್ಕೆ ಇವತ್ತು ಅಡಗಿಸಿಡ್ತೇನೆ, ನಾಳೆ ಓಪನ್ ಮಾಡುವ ಅಂತೇಳಿ. ಸರ್ಪ್ರೈಸ್ ಇರಲಿ ಅಲ್ಲ, ಅವರಿಗೆ ಖುಷಿ ಆಗ್ತದೆ ಒಂದು ಸ್ಪೆಷಲ್ ಡೇಗೆ ಅಂತೇಳಿ. ಅವರ ಬರ್ಡೇವೇ ಸ್ಪೆಷಲ್, ಯಾಕಂದರೆ ಕ್ರಿಸ್ಮಸ್ ದಿನದಲ್ಲಿ ಅವರು ಹುಟ್ಟಿದ್ದು, ಅದಕ್ಕೆ ಅವರ ಹೆಸರು ನೋಯಲ್. ಯಾಕಂದರೆ ಕ್ರಿಸ್ಮಸ್ ಕ್ಯಾರಲ್ಸಲ್ಲಿ ಒಂದು ಸಾಂಗ್ ಉಂಟು, the first Noel, ಅದು ಸಾಂಗ್ ಉಂಟಲ್ಲ, ಸೊ ಅದಕ್ಕೆ ಇವರ ಹೆಸರು ನೋಯಲ್ ಅಂತೇಳಿ ಇಟ್ಟಿದ್ದಾರೆ. ಇವರು ಕ್ರಿಸ್ಮಸ್ ದಿನವೇ ಹುಟ್ಟಿದ್ದು, ಅದಕ್ಕೆ ತುಂಬ ಸ್ಪೆಷಲ್, ಈ ಡೇವೇ ಸ್ಪೆಷಲ್. ಅವರ ಬರ್ಡೇ ಅಂತೂ ತುಂಬಾನೇ ಸ್ಪೆಷಲ್. ಮತ್ತೆ ಕಿಯಾ ಹೇರ್ ಕಟ್ ಮಾಡಲಿಕ್ಕೆ ಬಂದೇವೆ ಕಿಯಾರದು. Are you excited? Heroine.
ನಾವು ಅಲಾದಿನ್ ಕಿಡ್ ಸಲೂನ್, ಇದು ಇರುವುದು ಸಫೀರ್ ಮಾಲ್ ಅಜ್ಮಾನಲ್ಲಿ. ಇಲ್ಲಿ ಬಂದಿದ್ದೇವೆ ಹೇರ್ ಕಟ್ಟಿಗೆ. ಚಿಕ್ಕದಿಂದ ನಾವು ಇಲ್ಲೇ ಹೇರ್ ಕಟ್ ಮಾಡುದು ಕಿಯಾರದು. ಎದುರು ಫ್ರಿಂಜ್ ಹಾಗೂ ಹಿಂದೆ ಎಲ್ಲ ಹೇರ್ ಕಟ್ ಮಾಡುದು ಇಲ್ಲೇ ನಾವು. ಮುಂಚೆಲ್ಲ ಹೇರ್ ಕಟ್ ಮಾಡುದಂದ್ರೆ ಇವಳ ಬೊಬ್ಬೆ ಬೊಬ್ಬೆ ಇರ್ತಿತ್ತು. ಈಗ ಅಂತೂ ಖುಷಿಯಲ್ಲಿ ಕುತ್ಕೊಂಡು ಅವಳೇ ಇಷ್ಟಪಟ್ಟು ಹೇರ್ ಕಟ್ ಮಾಡಿಸ್ತಾಳೆ. ತುಂಬ ಖುಷಿ ಆಗ್ತದೆ ಮಕ್ಕಳದು ಒಂದು ಮೈಲ್ ಸ್ಟೋನ್ ಪಾಸ್ ಆಗುವಾಗ. ಎಷ್ಟು ಬೇಗ ಮಕ್ಕಳು ಬೆಳೀತಾರಲ್ಲ. ಅದಕ್ಕೆ ಹೇಳುದು, ಯಾವ ಮಮ್ಮಿ ಡ್ಯಾಡಿ ನನ್ನ ವಿಡಿಯೋ ನೋಡುದಾದ್ರೆ ಪ್ರತಿ ಸ್ಟೇಜ್ ಮಕ್ಕಳದು ಎಂಜಾಯ್ ಮಾಡಿ ಆಯ್ತಾ. ಆ ಸ್ಟೇಜ್ ಅಂತೂ ವಾಪಸ್ ಬರುದೇ ಇಲ್ಲ. ಮತ್ತೆ ಫ್ಯೂಚರಲ್ಲಿ ಮಿಸ್ ಮಾಡಿ ಪ್ರಯೋಜನ ಇಲ್ಲ ಅಲ್ಲ. ಪ್ರತಿ ಸ್ಟೇಜ್ ಮಕ್ಕಳದು ತುಂಬ ಮೆಮೊರೇಬಲ್. ನಾವು ಬ್ಲಿಂಕ್ ಮಾಡುವಷ್ಟರಲ್ಲಿ ಅವ್ರು ಯಾವಾಗ ಬೆಳೆದು ಕಾಲೇಜ್ ಕಂಪ್ಲೀಟ್ ಆಗಿ ಕೆಲಸಕ್ಕೆ ಹೋಗ್ತಾರೆ ಅಂತ ಗೊತ್ತೇ ಆಗುದಿಲ್ಲ. ಅಷ್ಟು ಬೇಗ ಟೈಮ್ ಹೋಗ್ತದೆ. ಅದಕ್ಕೆ ಪ್ರತಿ ಕ್ಷಣ ಮಕ್ಕಳೊಟ್ಟಿಗೆ ಎಂಜಾಯ್ ಮಾಡಿ ಆಯ್ತಾ.
Yes baby.
Hair cut ಹೇಗೆ ಆಗಿದೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಇದು ಸಲೂನ್ ಇರುವುದು ಸೂಪರ್ ಮಾರ್ಕೆಟ್ ಹತ್ರ ಆಯ್ತಾ. ಇಲ್ಲಿ ಬಂದ್ರೆ ಅಂತೂ ಮಕ್ಕಳು ಖಾಲಿ ಕೈಲಿ ಹೋಗುದಿಲ್ಲ, ಏನಾದ್ರೂ ಕೈಯಲ್ಲಿ ತಕೊಂಡೇ ಹೋಗ್ತಾರೆ.
ಯಾವ ಫ್ಲೇವರ್ ಮಗದು?
ಪಿಂಕ್, ಪಿಂಕ್, ಗ್ರೀನ್ ಮತ್ತು ವೈಟ್.
ಪಾಯಸ, ಎಲ್ಲ ಫ್ಲೇವರ್ನ ಪಾಯಸ.
ಪಾಯಸ.
ಎಲ್ಲರೂ ಸಹ ಹೊರಟಿದ್ದೇವೆ ಚರ್ಚಿಗೆ. 7:30ಗೆ ಸರ್ವಿಸ್. ಸೊ ಇದು ನಡೆಯುವುದು ವರ್ಲ್ಡ್ ಟ್ರೇಡ್ ಸೆಂಟರಲ್ಲಿ, ದುಬೈಯಲ್ಲಿರುವ ವರ್ಲ್ಡ್ ಟ್ರೇಡ್ ಸೆಂಟರಲ್ಲಿ. ಎಲ್ಲರೂ ಸಹ ಹೊರಟು ಹೋಗ್ತಾ ಇದ್ದೇವೆ ಈಗ ಕ್ರಿಸ್ಮಸ್ ಸರ್ವಿಸ್ಗೆ.
ಕ್ರಿಸ್ಮಸ್ಗಂತೂ ಎಲ್ಲ ಕಡೆ ಜಾಮು ಜಾಮ್. ಎಲ್ಲರೂ ಸಹ ಚರ್ಚಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಜಾಮ್ ಯಾಕಂದ್ರೆ ಈಚೆ ಇರುವುದು ಶಾರ್ಜಾದು ಚರ್ಚ್ ಏರಿಯಾ ಆಯ್ತಾ. ತುಂಬಾ ಚರ್ಚಸ್ ಒಂದು ಏರಿಯಾದಲ್ಲಿ ಉಂಟು, ಅದರಿಂದಾಗಿ ಅಲ್ಲಿ ಜಾಮ್ ಇತ್ತು. Guinness Book of World Record ಅಲ್ಲಿ ಈ building world's largest cantilevered building ಅಂತೇಳಿ ಹೆಸರು ಮಾಡಿಕೊಂಡಿದೆ. ಕ್ಯಾಂಟಿಲೆವರ್ಡ್ ಅಂದ್ರೆ ಎಂತ ಅಂತೇಳಿ ಕೇಳ್ತೀರಾ? ಕ್ಯಾಂಟಿಲೆವರ್ಡ್ ಅಂದ್ರೆ ಒಂದು ಸ್ಟ್ರಕ್ಚರಲ್ ಎಲಿಮೆಂಟ್ ಹಾರಿಸಾಂಟಲ್ ಆಗಿ ಎಕ್ಸ್ಟೆಂಡ್ ಆಗುದಾಯ್ತಾ. ಇದು ಒಂದು ಸೈಡ್ ಅಲ್ಲಿ ಇದಕ್ಕೆ ಸಪೋರ್ಟ್ ಉಂಟು, ಇನ್ನೊಂದು ಸೈಡ್ ಅಲ್ಲಿ ಇದಕ್ಕೆ ಸಪೋರ್ಟ್ ಇಲ್ಲ. ತುಂಬಾ ಕಡೆ ಕ್ಯಾಂಟಿಲೆವರ್ಡ್ ಬಿಲ್ಡಿಂಗ್ಸ್ ಉಂಟು, ಆದ್ರೆ ಇದರ ಲೆಂತ್ ಹಾಗೂ ಹೈಟ್ ಉಂಟಲ್ಲ, ಅದು ವರ್ಲ್ಡ್ ರೆಕಾರ್ಡ್ ಮಾಡಿದೆ. ಇದು ವೈಟ್ ಕಾಣುವ ಬಿಲ್ಡಿಂಗ್ ವರ್ಲ್ಡ್ ಟ್ರೇಡ್ ಸೆಂಟರ್ ಆಯ್ತಾ. ಇದು ದುಬೈದು ಫಸ್ಟ್ ಹೈ ರೈಸ್ ಬಿಲ್ಡಿಂಗ್. ಈಗ ಎಷ್ಟೋ ಬಂದಿದೆ, ಆದರೆ 1979 ಅಲ್ಲಿ ಇದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಅಂತೂ ಇಂತೂ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ನಾವು ರೀಚ್ ಆಗಿ ಪಾರ್ಕಿಂಗ್ ಮಾಡಿದೆವು. ಇಲ್ಲಿ ಪಾರ್ಕಿಂಗ್ ಫೀ ಒನ್ ಅವರ್ಗೆ 15 ದಿರಮ್ಸ್, ಮತ್ತು ಎವ್ರಿ ಅಡಿಷ್ನಲ್ ಅವರ್ಗೆ, ಒಂದು ತಾಸು ನಾವು ಲೇಟ್ ಮಾಡೋದಾದರೆ ಎವ್ರಿ ಅಡಿಷ್ನಲ್ ಅವರ್ಗೆ 10 dirhams. Welcome to Dubai's World Trade Center. ನಾವಿವತ್ತು ಫೆಲೋಶಿಪ್ ದುಬೈರವರ ಸರ್ವಿಸ್ಗೆ ಹೋಗ್ತಿದ್ದೇವೆ. ಎಂಟರ್ ಆಗ್ತಲೇ ಇವಳಿಗೊಂದು ತೊಟ್ಟೆ ಕೊಟ್ಟರು. ಆ ತೊಟ್ಟೆಯಲ್ಲಿ ಒಂದು ಲಾಲಿಪಾಪ್ ಹಾಗೂ ಒಂದು ಬುಕ್ ಇತ್ತು.
ಚರ್ಚ್ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು. ಹೊರಗೆ ಎಷ್ಟು ಚಂದ ಮಾಡಿ ಡೆಕೋರೇಟ್ ಮಾಡಿದ್ದಾರೆ. ಇದುವೇ ವರ್ಲ್ಡ್ ಟ್ರೇಡ್ ಸೆಂಟರ್ ಒಳಗೆ. ಇಲ್ಲಿ ತುಂಬ ಹಾಲ್ಸ್ ಉಂಟಾಯ್ತಾ. ಅಲ್ಲಿ ಸೆಮಿನಾರ್ಸ್, ಮೀಟಿಂಗ್ ಹಾಗೂ ಎಕ್ಸಿಬಿಷನ್ಸ್ನು ನಡೀತದೆ. ದುಬೈ ನೈಟ್ ಬ್ಯೂಟಿ ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಕಾಣ್ತದೆ ರಾತ್ರಿಗೆ. ಆರ್ಕಿಟೆಕ್ಚರ್ ಇರಲಿ, ಲೈಟ್ಸ್ ಇರಲಿ, ಜಸ್ಟ್ ಮೈಂಡ್ ಬ್ಲೋಯಿಂಗ್. ಇದು Museum of the Future. Architecture ಹೇಗೆ ಕಟ್ಟಿದ್ದಾರೆ ನೋಡಿ, ತುಂಬ ಡಿಫ್ರೆಂಟ್ ಅಲ್ಲ? ತುಂಬ ಚೆನ್ನಾಗಿ ಕಾಣ್ತದೆ ರಾತ್ರಿಗಂತೂ. ಎಲ್ಲ ಇಂಡಿಯಾದು ಸ್ಪೆಷಲ್ ಐಟಮ್ಸ್ ಈ ಸ್ಟೋರ್, ಆದಿಲ್ ಸ್ಟೋರಲ್ಲಿ ಸಿಗ್ತದೆ. ಬ್ಯಾಡಿಗೆ ಮೆಣಸು ಸಹ ಇಲ್ಲಿ ಸಿಗ್ತದೆ. ಇದು ದುಬೈಲಿರುವ ಕರಮ ಏರಿಯಾ ಆಯ್ತಾ. ಇಲ್ಲಿ ತುಂಬ ಜನ ಇಂಡಿಯನ್ಸ್ ವಾಸ ಮಾಡ್ತಾರೆ. ಕರಮದಲ್ಲಿರುವ ವಿನ್ನೀಸ್ಗೆ ಬಂದಿದ್ದೇನೆ. ಇದು ಊರಿನವ್ರದ್ದು ಶಾಪ್ ಆಯ್ತಾ. ಇಲ್ಲಿ ಎಲ್ಲ ಬೇಕಾಗುವ ಕ್ರಿಸ್ಮಸ್ದು ಕುಸ್ವಾರ್ ಇಲ್ಲಿ ಸಿಗ್ತದೆ. ತುಂಬ ಫ್ರೆಶ್ ಹಾಗೂ ಟೇಸ್ಟಿ ಆಯ್ತಾ. ನಾಲ್ದು ಬರ್ಡೇ ಕೇಕ್ ಸಹ ನಾನು ಇಲ್ಲಿಂದಲೇ ಪರ್ಚೇಸ್ ಮಾಡ್ತಿದ್ದೇನೆ. ಇದು ದುಬೈ ಫ್ರೇಮ್ ಆಯ್ತಾ. ಈ ಫ್ರೇಮಲ್ಲಿ ಮೇಲೆ ನಿಂತ್ರೆ ಒಂದು ಸೈಡ್ ಓಲ್ಡ್ ದುಬೈ ಕಾಣ್ತದೆ, ಇನ್ನೊಂದು ಸೈಡ್ ನ್ಯೂ ದುಬೈ ಕಾಣ್ತದೆ. ಇದು ದುಬೈ ಏರ್ಪೋರ್ಟ್ ರೋಡ್ ಸೈಡಲ್ಲಿ ಇರುವುದಾಯ್ತಾ. ಇಲ್ಲಿಂದ ಪಾಸ್ ಆಗುವಾಗಂತೂ ಫ್ಲೈಟ್ಸ್ ನೋಡ್ಲಿಕ್ಕೆ ಸಿಗ್ತದೆ.
Happy birthday, Noel. Happy birthday to you.
Thank you.
Happy birthday to you. Happy birthday to you, dear Noel.
You dear.
Happy birthday to you. Happy birthday, Noel.
Thank you. Thank you.
God bless you.
Thank you. Thank you. Thank you.
ದೇವರು ಒಳ್ಳೇದು ಮಾಡ್ಲಿ.
Okay, thank you.
ಗಾಡಿಯಲ್ಲಿ ಕೇಕ್ದು ಪರಿಮಳ ತಕೊಂಡು ತಕೊಂಡು ಸಹಿಸ್ಲಿಕ್ಕಾಗಿಲ್ಲ ಮಾರಿ. ಮನೆಗೆ ಬಂದ ಕೂಡಲೇ ಕೇಕನ್ನೆಲ್ಲ ಓಪನ್ ಮಾಡಿ ಒಂದು ಪೀಸ್ ತಿನ್ನೋದು ಎಂತೆಲ್ಲ ಆಗಿದೆ.
Too good. Idli batter ready ಆಯಿತು ನಾಳೆಗೆ.
ಈಸಿಯಾದ ಇಡ್ಲಿ ರೆಸಿಪಿ ನಾನು ಮುಂಚೆನೆ ಹಾಕಿದ್ದೇನೆ, ನೋಡ್ಲಿಕ್ಕಂತೂ ಮರಿಬೇಡಿ.
ಅಂತೆಲ್ಲ ಆಯಿತು. ಇಡ್ಲಿ ಬ್ಯಾಟರ್ ಎಲ್ಲ ಕಡ್ದು ರೆಡಿ ಆಯಿತು. 1 ಗಂಟೆ ಆಗಿದೆ. ಇವತ್ತು ಗಂಡದ ಬರ್ಡೇ ಅಲ್ಲ, ಖುಷಿಯಲ್ಲಿ ಕಡ್ದದಂದ್ರೆ ಕಡ್ದದೆ. ಎರಡು ಬಾಲ್ದಿ, ಬಾಲ್ದಿ ಅಲ್ಲ, ಎರಡು ಪಾತ್ರೆ ಆಗಿದೆ ಬಂದ. ಸೊ ನಾಳೆ ಇಡ್ಲಿ ಮಾಡಲಿಕ್ಕೆ ಬ್ರೇಕ್ಫಾಸ್ಟಿಗೆ. ಅದಕ್ಕೆ ಕಡ್ದು ಕಡ್ದು ಇಷ್ಟೊತ್ತಾಯಿತು, 1 ಗಂಟೆ ಆಯಿತು. ಇನ್ನು ಸಾಕು ಎನ್ನ ಮಿಕ್ಸಿ ಸಹ ತಿರುಗುತ್ತಾ ಉಂಟು. ಇನ್ನು ಸಹ ಪೊಂಜೋವುದು ಆಗಲಿಲ್ಲವಾ ಅಂತೇಳಿ ಕೇಳ್ತಾ ಉಂಟು ಮಿಕ್ಸಿ.
ಅದರಿಂದಾಗಿ ಇನ್ನು ಮಲಗುದು ಆಯಿತು. ಕ್ರಿಸ್ಮಸ್ ಈವ್ ಆಯಿತು, ಇನ್ನು ನಾಳೆ ಕ್ರಿಸ್ಮಸ್ 25th. ಎಲ್ಲ ತೊಳೆದಾಯಿತು, ಕಿಚನ್ ಕ್ಲೀನಿಂಗ್ ಆಯಿತು, ಚಕ್ಮಕ ಆಯಿತು. ಇನ್ನು ಹೋಗಿ ಚೀ ಮಾಡೋದು ಅಷ್ಟೇ. ಸೊ ನಾಳೆ ಬೆಳಿಗ್ಗೆ ಸಿಗುವ. Okay, until then take care, bye bye.
Christmas ದಿನ ಇವರು ದೂರ ಅಂತ ಕೇಳ್ತೀರಾ? ಇವರು ಆಫೀಸ್ಗೆ ಹೊರಟರು. ತುಂಬಾ ಜನ ಲೀವ್ ಹಾಗೂ ವೆಕೇಶನ್ ಅಲ್ಲಿ ಇದ್ದಾರೆ. ಇಂಥ ಟಫ್ ಸಿಚುವೇಶನ್ ಅಲ್ಲಿ ಟೀಮ್ ಅನ್ನು ಬಿಟ್ಟು ಕೊಡಬಾರ್ದಂತೇಳಿ ಇವರು ಆಫೀಸ್ಗೆ ಹೋಗ್ತಿದ್ದಾರೆ. ಇಡ್ಲಿ ಬ್ಯಾಟರ್ ಅಂತೂ ಸೂಪರ್ ಆಗಿ ಫರ್ಮೆಂಟ್ ಆಗಿದೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ, ಕ್ರಿಸ್ಮಸ್ ದಿನ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿಯಾದ ಇಡ್ಲಿ ಹಾಗೂ ಬೆಚ್ಚ ಬೆಚ್ಚ ಸಾಂಬಾರ್ ಜೊತೆಯಲ್ಲಿ ಒಂದು ಕಾಫಿ ಕುಡಿದ್ರೆ ಅಂತೂ ಹೇಳುದು ಬೇಡ, ಮೆರಿ ಮೆರಿ ಕ್ರಿಸ್ಮಸ್ ಆಗ್ತದೆ ಹೊಟ್ಟೆಗೆ. ಕಿಯಾರನ್ಗೆ ಸೇಮ್ ಬ್ಯಾಟರ್ ಅಲ್ಲಿ ದೋಸೆ ಮಾಡಿಕೊಟ್ಟಿದ್ದೇನೆ, ಚಿಕ್ಕ ಚಿಕ್ಕದಾದ ದೋಸೆ. ಅವಳು ಅದನ್ನು ತಿಂತಾ ಇದ್ದಾಳೆ ಬ್ರೇಕ್ಫಾಸ್ಟ್ಗೆ.
ಎಂತ ಮಾಡ್ತಿದ್ದೀರಿ? ಬೇಬಿಗೆ ಡ್ರೆಸ್ಸಾ? ಟಿಶ್ಯೂ ಡ್ರೆಸ್ಸಾ ಮಗ? ಕಟ್ಟಿಂಗ್ ಆಗ್ತಾ ಉಂಟು ಡ್ರೆಸ್. ನಿಮಗೆ ಯಾರಾದರೂ ಇನ್ನು ನ್ಯೂ ಇಯರ್ಗೆ ಡ್ರೆಸ್ ಹೊಲಿಸ್ಲಿಕ್ಕಿದ್ರೆ ಹೇಳಿ, ಟೇಲರ್ ಇಲ್ಲೇ ಇದ್ದಾರೆ, ನಿಮಗೆ ಟಿಶ್ಯೂ ಅಲ್ಲೆಲ್ಲ ಬಟ್ಟೆ ಹೊಲಿಸಿ ಕೊಡ್ತಾರೆ. ಆಯ್ತಾ ಮಗ ಡ್ರೆಸ್? ಆಯ್ತಲ್ಲ ಕಡಿ. ಆ? ಇದು ನಾಡಿ ನಾಡಿ ಡ್ರೆಸ್ಸಾ? ಹಾಕಿಬಿಡು, ಹಾಕಿಬಿಡು ಈಕೆಗೆ. ಇದೆಂತ ಮಗ, ಶಾಲ್ ಹೊದಿಸಿದ್ಯಾ? ವಾ, ಟೂ ಪೀಸ್. ಇವಳದ್ದು ಇದ್ದ ಬಟ್ಟೆಯನ್ನೆಲ್ಲ ತೆಗೆದು ಈಗ ಇದು ಬಟ್ಟೆ, ಟಿಶ್ಯೂ ಬಟ್ಟೆ ಅವಳಿಗೆ.
ಏನು Mrs.Kunder, Christmas ದಿನವೇ ಮಾಯಕಾಗಿ ಬಿಟ್ಟಿದ್ದೀರಿ ಅಂತ ಕೇಳ್ತೀರಾ? ಮಾಯಕೆಯನ್ನಲ್ಲ, ಆ್ಯಕ್ಚುಲಿ ಅಡಿಗೆ ಮಾಡೋದು ಸಹ ನಾವು, ತಿನ್ನಿಸೋದು ಸಹ ನಾವು, ತಿನ್ನೋದು ಸಹ ನಾವು, ಫ್ರಿಜ್ಜಲ್ಲಿ ಇಡಬೇಕು ಸಹ ನಾವು, ವೀಡಿಯೋ ತೆಗಿಬೇಕು ಸಹ ನಾವು, ಎಡಿಟಿಂಗ್ ಮಾಡಬೇಕು ಸಹ ನಾವು, ಅಪ್ಲೋಡ್ ಮಾಡಬೇಕು ಸಹ ನಾವು. ಭಾರಿ ಕಷ್ಟ ಆಗ್ತದೆ ಒಬ್ಬರೇ ಎಲ್ಲ ಹ್ಯಾಂಡಲ್ ಮಾಡಲಿಕ್ಕೆ. ಆದರೆ ಸಹ ಎಷ್ಟಾಗ್ತದೆ ನಿಮಗೆ ತೋರಿಸ್ತೇನೆ. ಇವತ್ತು 25 ಸಂಜೆ. ಸೊ ಸ್ಪೆಷಲ್ ಎಂತ ಮಾಡ್ತಿದ್ದೇನೆ ಅಂದರೆ ಇಡ್ಲಿ, ನಾರ್ಮಲ್ ನಾವು ಸಣ್ಣ ಮಾಡ್ತೇವಲ್ಲ ಊರಲ್ಲಿ, ನಾರ್ಮಲ್ ಊರದೇ ಇಡ್ಲಿ, ಮತ್ತು ಅದಕ್ಕೆ ಗ್ರೀನ್ ಮಸಾಲ, ಮಟನ್ ಹಾಗೂ ಬಟಾಟೆ ಹಾಕಿ ಒಂದು ಗ್ರೀನ್ ಮಸಾಲ ಮಾಡಿದ್ದೇನೆ. ಯಾಕಂದರೆ ಚಿಕನ್ ಮಾಡಿದರೆ ವೀಣಕ್ಕ ತಿನ್ನುವುದಿಲ್ಲ, ಅದರಿಂದಾಗಿ ಮಟನ್ ಮಾಡಿದೆ. ಮಟನ್ ಮತ್ತು ಬಟಾಟೆ ಹಾಕಿ ಗ್ರೀನ್ ಮಸಾಲ ಮಾಡಿದ್ದೇನೆ. ಮತ್ತು ಅದಕ್ಕೆ ಒಂದು ಸ್ಯಾಲೆಡ್, ಮತ್ತು ಅದಕ್ಕೊಂದು ಗ್ರೀನ್ ಪೀಸ್ ಪುಲಾವ್, ಮತ್ತು ಪಾಯಸ, ಸಾಬುದಾನ ಹಾಗೂ ಸೇಮೆ ಹಾಕಿ ಒಂದು ಪಾಯಸ ಮಾಡಿದೆ. ರಪಕ್ಕ ಆಗುವಾಗೆ ಒಂದು ಪಾಯಸ ಮಾಡಿದ್ದೇನೆ. ನಿಮಗೆ ತೋರಿಸ್ತೇನೆ. ಎಲ್ಲ ರೆಡಿ ಆಗ್ತಾ ಉಂಟು. ಅಲ್ಲಿ ಅಡಿಗೆ ಮಾಡಬೇಕು, ಬಾಜನ ತೊಳಿಬೇಕು, ಕಷ್ಟ ಆಗ್ತದೆ. ಶೂಟಿಂಗ್ ಮಾಡಲಿಕ್ಕೆ ಯಾರು ಸಿಗಲ್ಲ, ಅದರಿಂದಾಗಿ ಎಲ್ಲ ಆದ ಮೇಲೆ ನಿಮಗೆ ತೋರಿಸ್ತೇನೆ. ಓಕೆ.
Happy
birthday to you. Happy birthday to you. Happy birthday to you, dear Noel. Happy birthday to you.
Wow, good.
May the good God bless you. May the good God bless you. May the good God bless you and keep you. Happy birthday to Happy birthday. Thank you.
ನಾಲ್ದು ಬರ್ಡೇಗೆ ನನ್ನ ಅಣ್ಣ ಹಾಗೂ ಅವರ ಫ್ಯಾಮಿಲಿ ಸಹ ಬಂದರೆ ತುಂಬ ಖುಷಿ ಆಯಿತು. ಇಂಥ ಸ್ಪೆಷಲ್ ಡೇಗೆ ಯಾರಾದ್ರೂ ಸಹ ಮನೆಗೆ ಬಂದರೆ, ನಮ್ಮವ್ರು ಬಂದರೆ ಅಂತೂ ಖುಷಿಯೇ ಖುಷಿ ಅಲ್ಲ. ನನ್ನ ಕಸಿನ್ ಬ್ರದರ್ನ ಹೆಂಡತಿ ಯಾನಿ ಒಳ್ಳೆ ಬೇಕರ್ ಆಯ್ತಾ. ಆನಿ ಕ್ರಿಸ್ಮಸ್ಗೆ ಸ್ಪೆಷಲ್ ಪ್ಲಮ್ ಕೇಕ್ ಪ್ರಿಪೇರ್ ಮಾಡಿ ಎಲ್ಲರಿಗೆ ಸಹ ಹಂಚಿದಾಳೆ. ನಮಗೆ ಸಹ ಸ್ಪೆಷಲ್ ಆದ ಕೇಕ್ ಅನ್ನು ತಂದು ನಾಲ್ದು ಬರ್ಡೇಗೆ ನಾವು ಆ ಕೇಕನ್ನು ಕಟ್ ಮಾಡ್ತಿದ್ದೇವೆ. ತುಂಬ thanks Annie, Anand ಹಾಗೂ ಜೂನಿಯರ್ ಏಡನ್ಗೆ ಈ ಸ್ಪೆಷಲ್ ಆದ ಕೇಕ್ ತಂದದಕ್ಕೆ.
Once again, Noel. ನೋಡೋಣ.
ಎಲ್ಲರೂ ಮಾತಾಡಿಕೊಂಡು ಕ್ರಿಸ್ಮಸ್ನ ಕುಸ್ವಾರ್ ತಿಂತಾ ಇದ್ದೇವೆ.
ಅಲ್ಲಿ ರಶ್, ತಿಂಡಿ ಖಾಲಿ ಅಂತ ಹೇಳೋದು ಸುಮ್ಮನೆ ಅಲ್ಲ. They deserve it. It's too good. ಎಷ್ಟು ಸಾಫ್ಟ್ ಅಂದರೆ, ಯೂಶ್ವಲಿ ನಮಗೆ ಸಿಗ್ತದೆ ಸೂಪರ್ ಮಾರ್ಕೆಟ್ಸಲ್ಲೆಲ್ಲ, ತುಂಬ ಗಟ್ಟಿ ಇರ್ತದೆ. ತುಂಬ ಸಾಫ್ಟ್, ಬಟರ್ ಆಗಿ ಮೆಲ್ಟ್ ಆಗ್ತದೆ. Too good.
Dinner time, ಎಲ್ಲರೂ ಸೇರಿ ಒಟ್ಟಿಗೆ ಡಿನ್ನರ್ ಮಾಡ್ತಾ ಇದ್ದೇವೆ. Happy birthday
Day to you. Happy birthday, Dada.
ಮತ್ತೆ ಹೇಳಿದ್ರಿ?
Surprise.
Wow.
Wow.
ತುಂಬಾ ಸಮಯ.
ಎಂಚ ಶರಣ್ ಒಲ್ಪ ಪೋರ ಆಪುಂಡು. ಓ ಲಾಂಗ್ ಟೈಮ್ ಓ.
4 ವರ್ಷ ಸೇಮ್ ದಿಕ್ಕಂದು ಬಾ. Thank you.
Wow.
Very much.
See that glow on his face.
ನಾನು ನನ್ನ ಗಂಡನಿಗೆ ಹೇಳಿದ್ದೆ, ಏನು ಗಿಫ್ಟ್ ತರ್ಲಿಕ್ಕೆ ಆಗ್ಲಿಲ್ಲ ಮಾರ್ರೆ ಈ ಸರ್ತಿ, ನಂಗೆ ಎಲ್ಲಿ ಸಹ ಹೊರಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಟೈಮೇ ಸಿಗ್ಲಿಲ್ಲ ಅಂತ ಹೇಳಿದ್ದೆ ಸುಮ್ಮನೆ. ಅದಕ್ಕೆ ನನ್ನ ಅಣ್ಣ ನಂಗೆ ಮಕ್ಕರ್ ಮಾಡ್ತಾ ಇದ್ದಾರೆ.
ಗೊತ್ತು ನಾನು. ಅದು ಕಾರ್ಟ್ ಅಲ್ಲಿ ನಂಗೆ ಲೈಕ್ ಐಟಮ್ಸ್ ಬರ್ತದೆ.
ಲೈಕ್.
ಇನ್ನೊಂದು ಅಕೌಂಟ್ ಮಾಡಿ.
ಓ.
See that? Wow. He always
try ಮಾಡಿ ನೋಡಿ ಫಿಟ್ ಆಗ್ತದ ಅಂತ.
ಅದು
ಬ್ಯಾಗ್.
Wow.
ನಿನ್ನಾಗ್ಲಿಕ್ಕಿಲ್ಲ. Thank you Kiyu, thank you mamma.
ಅವ್ರು ಹೀಗೆ ಹಿಡಿತಾರೆ, ಎಲ್ಲ ಅವರ ಬಿಲಾಂಗಿಂಗ್ಸ್ ಎಲ್ಲ ಇದ್ರೊಳಗೆ ಹಾಕ್ತಾರೆ. ಸೊ ಇದು ಅವ್ರಿಗೆ ತುಂಬಾ ಬೇಕಿತ್ತು, ಅದಕ್ಕೆ ಇದೊಂದು ಗಿಫ್ಟ್ ಕೊಡಿ.
ಪಿಗ್ಮಿ ಕಲೆಕ್ಟರ್ ಆಗಿ.
ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಕ್ರಿಸ್ಮಸ್ ಹಾಗೂ ಬರ್ಡೇ ಡಿನ್ನರ್ ಒಟ್ಟಿಗೆ ಮಾಡ್ತಾ ಇದ್ದೇವೆ.
ನೈಸ್.
ವೀಕ್ ಡೇ ಆದ ಕಾರಣ ಅಣ್ಣ ಹಾಗೂ ಅವರ ಫ್ಯಾಮಿಲಿ ಬೇಗನೆ ಹೊರಟರು ವಾಪಸ್ ಮನೆಗೆ.
Thank you for coming, bro. Bye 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 bye.
Birthday ವಿಶಸ್ಗೆ request ಬಂದಿದೆ. ಸುಪ್ರೀತಾರವರ ನೀಸ್ ಸಾತ್ವಿಕ ಆಚಾರ್ಯರವರ ಬರ್ಡೇ ನಿನ್ನೆ. Happy birthday Satvika, God bless you. Next Simra ಫತಿಮಾರವರ birthday 9th ಜಾನ್ವರಿಗೆ. Happy birthday Simra, God bless you abundantly. ಇಬ್ಬರು ಸಹ ಖುಷಿ ಖುಷಿಯಾಗಿ ಗಮ್ಮತ್ತಾಗಿ ನಿಮ್ಮ ಬರ್ಡೇ ಸೆಲೆಬ್ರೇಟ್ ಮಾಡಿ. ದೇವರು ನಿಮಗೆ ಒಳ್ಳೆ ಆಶೀರ್ವದಿಸಿ ಒಳ್ಳೆ ಆರೋಗ್ಯ ಕೊಟ್ಟು ನಡೆಸಲಿ ಎಂದು ನಾವು ಪ್ರೇಯರ್ ಮಾಡ್ತೇವೆ. ಮತ್ತೆ ನೀವು ವಿಡಿಯೋ ನೋಡಿ ಕೇಳುವಿರಿ, ಎಂತ Mrs.Kunder ಅವರೇ, ನೀವು ಇಷ್ಟು ಸರ್ಪ್ರೈಸ್ ಕೊಟ್ಟು ಇಷ್ಟು ವಿಶ್ ಕೊಟ್ಟು ನಿಮ್ಮ ಹಸ್ಬೆಂಡು ರಿಯಾಕ್ಷನ್ನೇ ಇಲ್ಲ ಅಂತ ಕೇಳ್ತೀರಾ. ಅವ್ರು ಹಾಗೆ ಕ್ಯಾಮರಾ ಬರುವ ತುಂಬ ಡೀಸೆಂಟ್ ಆಗ್ತಾರೆ, ಅವ್ರು ಮಾತಾಡೋದಿಲ್ಲ, ಸಾಸು ಹೇಳೋದಿಲ್ಲ, ಅವ್ರು ಸುಮ್ಮನೆ ಕೂತು ಬಿಡ್ತಾರೆ. ಹಾಗೆ ಅವ್ರು ತುಂಬ ಕಾನ್ಷಿಯಸ್ ಆಗ್ತಾರೆ ಕ್ಯಾಮರಾ ಬರುವಾಗ. ಅದಕ್ಕೆ ಅವ್ರು ಸ್ವಲ್ಪ ಕ್ವಾಯ್ಟ್ ಆದರು. ಎಲ್ಲರೂ ಅವ್ರು ಕ್ವಾಯ್ಟ್ ಅಲ್ಲ, ಅವ್ರು ಸ್ವಲ್ಪ ವಾಯ್ಲೆಂಟ್. ವಾಯ್ಲೆಂಟ್ ಅಂದರೆ ಅವ್ರು ಸಹ ನನ್ನಾಗೆ ಟಾಕೆಟಿವೇ, ಬಟ್ ಅವ್ರು ಕ್ಯಾಮರಾ ಬಂದ ಕೂಡಲೇ ಸ್ವಲ್ಪ ಕಾನ್ಷಿಯಸ್ ಆಗ್ತಾರೆ. ಸೊ ಅಷ್ಟೇ ಆಯಿತಾ, ಬಾಕಿ ಎಲ್ಲ ಗಮ್ಮತ್ತಲ್ಲಿ ಆಯಿತು. ಕ್ರಿಸ್ಮಸ್ ಗಮ್ಮತ್ತಲ್ಲಿ ಆಯಿತು, ಅವರ ಬರ್ಡೇ ಅಂತೂ ಗಮ್ಮತ್ತಾಯಿತು. ತುಂಬ ದಿನ ಆದ ಮೇಲೆ ವೀಡಿಯೋ ಹಾಕಿದ್ದು. ನಾನು ನಿಮಗೆ ರೀಸನ್ ಹೇಳಿದೆ, ಸ್ವಲ್ಪ ನನಗೆ ಬ್ಯುಸಿ ಶೆಡ್ಯೂಲ್ ಇದ್ದ ಕಾರಣ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಎಲ್ಲ ನನ್ನ ಕೈಯಲ್ಲೇ ಇರ್ತದೆ, ನಾನು ಹೇಗೆ ಶೂಟ್ ಮಾಡೋದಲ್ಲ, ಅದಕ್ಕೆ ಶೂಟ್ ಮಾಡಲಿಕ್ಕೆ ಆಗಲಿಲ್ಲ. ಯಾರಾದ್ರೂ ಒಂದು ಅಸಿಸ್ಟೆಂಟ್ ಇದ್ದರೆ ಒಳ್ಳೆ ಇತ್ತು, ಆದರೆ ಅಸಿಸ್ಟೆಂಟ್ನವರೆಲ್ಲ ಕೆಲಸಕ್ಕೆ ಬೆಳಿಗ್ಗೆ ಹೋದರೆ ರಾತ್ರಿ ಬರೋದು. ಇಲ್ಲಿಯ ಲೈಫ್ ಸ್ಟೈಲೇ ಹಾಗೆ, ಎಂತ ಮಾಡಲಿಕ್ಕಲ್ಲ, ಲೈಫ್ ಗೋಸ್ ಆನ್ ಅಲ್ಲ ಅಷ್ಟೇ. ಸೊ ಕ್ರಿಸ್ಮಸ್ ಅಂತೂ ಗಮ್ಮತ್ತಲ್ಲೇ ಆಯಿತು. ಇನ್ನು ನೆಕ್ಸ್ಟ್ ಬೇಗನೆ ಬೇಗ ಬೇಗ ವ್ಲಾಗ್ಸ್ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ನಿಮ್ಮ ಎಲ್ಲರ ಸಪೋರ್ಟ್ ಪ್ರೀತಿಗೆ ತುಂಬ ತುಂಬ thanks ಆಯಿತಾ. ಹೀಗೆ ಸಪೋರ್ಟ್ ಮಾಡ್ತಾ, ಪ್ರೀತಿ ಮಾಡ್ತಾ, ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.